ಮೊನ್ನೆ ನಮ್ಮಲ್ಲಿ ಒಬ್ರು diabetes ಪೇಷಂಟ್ ಬಂದಿದ್ರು. ಅವರ ಕೈನಲ್ಲಿ, ಕೈ ಭಾಗದಲ್ಲಿ ಸೆಂಟ್ರಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ರು. ಅಂದ್ರೆ ಬ್ಲ್ಯಾಕ್ ಕಲರ್ ಪೆನ್ ಅಲ್ಲಿ, ಸ್ಕೆಚ್ ಪೆನ್ ಅಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ರು. ಒಂದೇ ಕೈನಲ್ಲ, ಎರಡು ಕೈನಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ರು. ನಾನು ಕೇಳಿದೆ, ಏನಿದು ಅಂತಂದೆ. ಸರ್, ಇದನ್ನ ಕಲರ್ ಥೆರಪಿ ಅಂತ ಕರೀತಾರೆ. ಏನಂತಂದ್ರೆ ಈ ಜಾಗದಲ್ಲಿ ನಾವು ಬ್ಲ್ಯಾಕ್ ಕಲರ್ ಡಾಟ್ ಇಟ್ಕೊಂಡ್ರೆ ಒಂದು ವಾರದಲ್ಲಿ ನಮ್ಮ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ. ಹೇಗೆ ಕಮ್ಮಿ ಆಗುತ್ತೆ ಅಂತಂದ್ರೆ, ಇದು ಈ ಪಾಯಿಂಟು ನಮ್ಮ ಪ್ಯಾನ್ಕ್ರಿಯಾಸಿಗೆ ಸ್ಟಿಮ್ಯುಲೇಟ್ ಮಾಡುತ್ತೆ. ಡೈರೆಕ್ಟ್ ಇದು ನಮ್ಮ ಪ್ಯಾನ್ಕ್ರಿಯಾಸಿಗೆ ಕನೆಕ್ಟ್ ಆಗಿರ್ತದೆ, ಇನ್ಸುಲಿನ್ ಸೆಕ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದು ವಾರದಲ್ಲಿ ನಮ್ಮ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ. ಸರ್, ನೀವು ಎಷ್ಟು ದಿವಸದಿಂದ ಹಾಕೊಂತ ಇದ್ದೀರಾ? ಸರ್, ನಾನು 2 ತಿಂಗಳಿಂದ ಹಾಕೊಂತ ಇದ್ದೀನಿ, ಮಾತ್ರ ಸ್ವಲ್ಪ ಕಮ್ಮಿ ಮಾಡಿದೀನಿ ನಾನು ಅಂತಂದ್ರು. ಸರಿ, ಶುಗರ್ ಚೆಕ್ ಮಾಡಿಸಿದ್ರಾ ಅಂದ್ರೆ, ಇಲ್ಲ ಸರ್, ಚೆಕ್ ಮಾಡಿಸಿಲ್ಲ, ಈಗ ಚೆಕ್ ಮಾಡಿ ನೋಡ್ಬೇಕು ಅಂತ ಅಂದ್ರು. ಸರಿ, ಅವರು ಶುಗರ್ ಲೆವೆಲ್ ಏನಾಗಿತ್ತು ಅನ್ನೋದನ್ನ ಆಮೇಲೆ ನೋಡೋಣಂತೆ. ಈ ಏನಂದ್ರೆ ಅವ್ರು ಹೇಳೋ ಪ್ರಕಾರ ಈ ಒಂದು ಶುಗರ್ಗೆ ಅಂತಲ್ಲ, ಎಲ್ಲಾ ರೀತಿ ಕಾಯಿಲೆಗಳಿಗೆ, ಈ ಸಾವಿರಾರು ಕಾಯಿಲೆಗಳು ಏನಿದಾವಲ್ಲ, ಪ್ರತಿಯೊಂದು ಕಾಯಿಲೆಗೆ ನೀವು ಏನೇ ಕಾಯಿಲೆ ಅಂತ ಹೋದ್ರು ಕೂಡ ಯಾವ್ದಾವ್ದೋ ಬೇರೆ ಬೇರೆ ಬಣ್ಣಗಳನ್ನ ಕೈಗಿಲ್ಲಿ ಹಿಂದೆ ಮುಂದೆ ಬೆರಳಿಗೆ ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲಿ ಬಣ್ಣ ಹಚ್ಚತಕ್ಕಂತ ಕೆಲಸ, ಇದನ್ನ ಕಲರ್ ಥೆರಪಿ ಅಂತ ಕರೀತಾರೆ ಸರ್, ಇದು ಕ್ಯೂರ್ ಮಾಡುತ್ತಂತೆ ಅಂತ ಹೇಳಿದ್ರು. ಸರಿ, ಎಷ್ಟು ಸತ್ಯ ಇದೆ ಅಂತ ನೋಡೋಣಂತೆ. ಈ ಒಂದು ಕಲರ್ ಥೆರಪಿ ಅಂತ ಈಗೇನ್ ಕರೀತಾರಲ್ಲ, ಸೊ ಇದನ್ನ ಕ್ರೋಮೋಥೆರಪಿ ಅಂತ ಹೇಳ್ಬಿಟ್ಟು ಸುಮಾರು 19ನೇ ಶತಮಾನದಲ್ಲಿ, ಅಂದ್ರೆ ಆಲ್ಮೋಸ್ಟ್ ಸುಮಾರು 200 ವರ್ಷಗಳೇ ಹಿಂದೆ ಒಂದು ಪ್ರಾಕ್ಟೀಸ್ ಇತ್ತು. ಈಗ ಇವ್ರು ಮಾಡ್ತಿದ್ರಲ್ಲ ಆ ಪ್ರಾಕ್ಟೀಸ್ ಅಲ್ಲ, ಬೇರೆ ತರ ಪ್ರಾಕ್ಟೀಸ್ ಇತ್ತು. ಯಾವ ರೀತಿ ಇತ್ತು ಅಂತಂದ್ರೆ, ಯಾವುದೇ ಕಾಯಿಲೆ ಇರ್ತಕ್ಕಂಥ ಪೇಷಂಟು, ಕಾಯಿಲೆ ಅಂತಂದ್ರೆ ಮೇಜರ್ ಆಗಿ ಮಾನಸಿಕವಾದ ಒಂದು ಕಾಯಿಲೆ ಇರ್ತಕ್ಕಂಥ ಒಬ್ಬ ಪೇಷಂಟಿಗೆ ಒಂದು ಲೈಟ್ ಥೆರಪಿ ಅಂತ ಮಾಡ್ತಾ ಇದ್ರು. ಬಣ್ಣ ಹಚ್ತಕ್ಕಂಥದ್ದಲ್ಲ, ಲೈಟ್ ಥೆರಪಿ. ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಒಂದು ಡಾರ್ಕ್ ರೂಮ್ ನಲ್ಲಿ, ಒಂದು ಕತ್ತಲ ಕೋಣೆನಲ್ಲಿ ಆ ಪೇಷಂಟ್ ಅನ್ನ ಕೂರಿಸ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಲೈಟ್ ಅನ್ನ, ಈಗ red colour light, blue colour, yellow colour, orange colour, ಈ ರೀತಿ ಕಲರ್ ಲೈಟ್ ಅನ್ನ ಆನ್ ಮಾಡ್ತಾ ಇದ್ರು. ಆನ್ ಮಾಡ್ಬಿಟ್ಟು ಆ ಒಂದು ಲೈಟ್ ಅನ್ನ ನೋಡ್ಲಿಕ್ಕೆ ಹೇಳ್ತಾ ಇದ್ರು ಸ್ವಲ್ಪ ಹೊತ್ತು. ಸರಿ, ಈ ರೀತಿ ಮಾಡೋದ್ರಿಂದ ಯಾವ ರೀತಿ ಹೆಲ್ಪ್ ಆಗ್ತಾ ಇತ್ತು ಅಂತಂದ್ರೆ, ಈ ನೋಡಿ, ಒಂದು ಕಲರ್ ಅನ್ನ ನಾವು ನೋಡ್ತೀವಿ, ರೆಡ್ ಕಲರ್ ಅನ್ನ ನೋಡ್ತಾ ಇದ್ವಿ ಅಂತಂದ್ರೆ, ಆ ಕಲರ್ ಇಂದ ಆ ರೇಸ್ ಏನಾಗುತ್ತಲ್ಲ ಅದು ನಮ್ಮ ಕಣ್ಣನ್ನ ತಲುಪುತ್ತೆ, ಕಣ್ಣಿನಿಂದ ನಮ್ಮ ಬ್ರೈನ್ ಅನ್ನ ರೀಚ್ ಆಗುತ್ತೆ. ಸೊ ಬ್ರೈನ್ ಅನ್ನ ರೀಚ್ ಆಗ್ಬಿಟ್ಟು ಬ್ರೈನ್ ಅನ್ನ ಸ್ಟಿಮ್ಯುಲೇಟ್ ಮಾಡುತ್ತೆ ಅಂತಕ್ಕಂಥದ್ದೊಂದು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕೂಡ ಅಲ್ಲಿತ್ತು. ಸರಿ, ಆ ಒಂದು ಎಕ್ಸ್ಪ್ಲನೇಷನ್ ಅಲ್ಲಿ ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಈಗ ರೆಡ್ ಕಲರ್ ನ ನಾವು ನೋಡ್ತಾ ಇದ್ರೆ ಅದರಿಂದ ಎನರ್ಜಿ ಬರುತ್ತೆ ಅಂತ ಹೇಳ್ತಾ ಇದ್ರು. ಇನ್ನು ಆರೆಂಜ್ ಕಲರ್ ನ ನೋಡಿದ್ರೆ ಎಂತೂಸಿಯಾಸಮ್ ಅಂದ್ರೆ ಹುರುಪು ಬರುತ್ತೆ ಅಂತ ಹೇಳ್ತಾ ಇದ್ರು. ಯೆಲ್ಲೋ ಕಲರ್ ಇಂದ ಸಂತೋಷ, ಹ್ಯಾಪಿನೆಸ್ ಬರುತ್ತೆ. ಬ್ಲಾಕ್ ಕಲರ್ ಬ್ಯಾಲೆನ್ಸ್ ಮಾಡುತ್ತೆ, ಮೈಂಡ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ. ಗ್ರೀನ್ ಕಲರ್ ಸೊ ಮೈಂಡ್ ಅನ್ನ ರಿಲ್ಯಾಕ್ಸ್ ಮಾಡುತ್ತೆ. ಹಾಗೂ ವೈಟ್ ಕಲರ್ ಫ್ರೀ ಫೀಲ್ ಆಗುತ್ತೆ, ಅಂದ್ರೆ ಓಪನ್ನೆಸ್, ಓಪನ್ ಆಗಿ ಇರ್ತಾರೆ, ಏನು ಹೈಡ್ ಮಾಡಲ್ಲ, ಕಂಪ್ಲೀಟ್ ಫ್ರೀನೆಸ್ ಫೀಲ್ ಆಗುತ್ತೆ ಅಂತ ಹೇಳಿ ಈ ಬೇರೆ ಬೇರೆ ಕಲರ್ಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ ಅಲ್ಲಿ ಹೇಳ್ತಾ ಇರ್ತಕ್ಕಂಥ ಒಂದು ಟೆಕ್ನಿಕ್, ಅದನ್ನ ಕ್ರೋಮೋಥೆರಪಿ ಅಂತ ಹೇಳ್ತಾ ಇದ್ರು. ಬಟ್ ಈ ಟೆಕ್ನಿಕ್ ಈಗಿಲ್ಲ, ಇದರಲ್ಲಿ ಸ್ವಲ್ಪ ವೈಜ್ಞಾನಿಕ ಕಾರಣನೂ ಕೂಡ ಇದೆ. ಬಟ್ ಆದ್ರೆ ಈಗ ಯೂಸ್ ಮಾಡ್ತಿರತಕ್ಕಂಥದ್ದು ಪಕ್ಕಾ ಬಿಸ್ನೆಸ್, ಯಾವುದೇ ಒಂದು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಇಲ್ಲ, ಪಕ್ಕಾ ಒಂದು ಬಿಸ್ನೆಸ್ ತರ ಮಾಡ್ತಾ ಇದಾರೆ. ಏನಂತಂದ್ರೆ ನೀವೇನೇ ಕಾಯಿಲೆ ಅಂತ ಹೇಳಿ, ಸಾವಿರ ಕಾಯಿಲೆಗಳಿದಾವೆ, ಯಾವುದೇ ಒಂದು ಕಾಯಿಲೆ ಅಂತ ಹೋಗಿ ಹೇಳಿ, ಯಾವುದೋ ಒಂದು ಕಲರ್ ಸ್ಕೆಚ್ ಪೆನ್ ತಗೊಂಡು ಇದನ್ನ ಈ ಬೆಳೆ ಇಲ್ಲ ಹಚ್ಚಿ, ಇಲ್ಲ ಹಚ್ಚಿ, ಅಲ್ಲ ಹಚ್ಚಿ, ಈಗ ಹಚ್ತಾ ಇರಿ ಡೈಲಿ, ಹೋಗ್ಬಿಡುತ್ತೆ, ನಿಮ್ಮ ಕಾಯಿಲೆ ಕ್ಯೂರ್ ಆಗ್ಬಿಡುತ್ತೆ. ಹೇಗೆ ಕ್ಯೂರ್ ಆಗುತ್ತೆ ಅಂತಂದ್ರೆ ಈ ಪಾಯಿಂಟ್ ನಿಮ್ಮ ಹಾರ್ಟಿಗೆ, ಈ ಪಾಯಿಂಟ್ ನಿಮ್ಮ ಲಿವರ್ಗೆ, ಈ ಪಾಯಿಂಟ್ ನಿಮ್ಮ ಕಿಡ್ನಿಗೆ ಅಂತ ಹೇಳ್ತಾರೆ. ಯಾವ ಪಾಯಿಂಟ್ ನಿಮ್ಮ ಆರ್ಗನ್ಸಿಗೆ ಕನೆಕ್ಟೆಡ್ ಇರಲ್ಲ, ಸುಳ್ಳಿದು. ಎಲ್ಲೇ ತೋರಿಸ್ಲಿ ಅವರು ವೈಜ್ಞಾನಿಕ ಕಾರಣ, ಎಲ್ಲಿ ಎಕ್ಸ್ಪ್ಲನೇಷನ್ ತೋರಿಸ್ಲಿ ಇದು. ಯಾವ ಒಂದು ನರ್ವ್ ಎಂಡಿಂಗ್ಸ್ ಕೂಡ ನಮ್ಮ ಆರ್ಗನ್ಸಿಗೆ ಕನೆಕ್ಟ್ ಇರಲ್ಲ. ಈ ನರ್ವ್ ಎಂಡಿಂಗ್ಸ್ ಕನೆಕ್ಟ್ ಆಗೋದೆಲ್ಲಿ ನಮ್ಮ ಬ್ರೈನ್ಗೆ, ಮೆದುಳಿಗೆ ಕನೆಕ್ಟ್ ಆಗಿರ್ತವೆ. ನಾವಿಲ್ಲಿ ಏನೇ ಇನ್ಫಾರ್ಮೇಶನ್ ಕೊಟ್ಟರು ಹೋಗೋದು ಮೆದುಳಿಗೆ ಹೊರತು ನಿಮ್ಮ ಆರ್ಗನ್ನಿಗಲ್ಲ. diabetes ಇಲ್ಲಿ ಹಚ್ಚಿದ್ದೀನಿ ಅಂದ ತಕ್ಷಣನೇ ಪ್ಯಾನ್ಕ್ರಿಯಾಸ್ ಹೋಗಿ ಸರಿಯಾಗಿ ಕೆಲಸ ಮಾಡುತ್ತೆ, ಹಾರ್ಟ್ ಸರಿಯಾಗಿ ಕೆಲಸ ಮಾಡುತ್ತೆ, ಲಿವರ್ ಸರಿಯಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು, ಅವೈಜ್ಞಾನಿಕ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಇವರು. ಹಾಗಿದ್ರೆ ಇವ್ರು ಹೇಳೋದೇ ಸತ್ಯ ಆದ್ರೆ ಸರಿ, ಕೈ ಇಲ್ಲದೆ ಇರ್ದಾರು, ಕೈ ಇರಲ್ಲ, ಮುಂಗೈ ಎರಡು ಇಲ್ಲೇ ಇಲ್ಲ ಅಂತಕ್ಕಂಥವ್ರು ಅವರಿಗೆ ಎಲ್ಲಿ ಕಂಟ್ರೋಲು, ಹ್ಯಾಂಡಲ್ ಕಂಟ್ರೋಲ್ ಇಲ್ಲ, ಯಾವ ಒಂದು ಆರ್ಗನ್ ಮೇಲೆ ಕಂಟ್ರೋಲ್ ಇಲ್ಲ, ಎಲ್ಲಾ ಕಾಯಿಲೆಗಳು ಬರಬೇಕು ಅನ್ನೋ ಆಗುತ್ತಾಗಿದ್ರೆ. ನಾನು ಮೊದಲೇ ಹೇಳಿದೆ ನಿಮ್ಗೆ, ಒಂದು ಪೇಷಂಟ್ ನಮ್ಮಲ್ಲಿ ಬಂದಿದ್ರು ಅಂತ ಹೇಳ್ಬಿಟ್ಟು 2 ತಿಂಗಳಿಂದ ಹಚ್ಕೊಂತ ಇದಾರಂತೆ, ಮೆಡಿಸಿನ್ ಅನ್ನ ಡೋಸೇಜ್ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದೀವಿ ಸರ್ ಅಂತಂದ್ರು. ಆಯ್ತು ಸರಿ ನೋಡೋಣ ಅಂತ ಹೇಳಿ ಶುಗರ್ ಲೆವೆಲ್ ಚೆಕ್ ಮಾಡಿದೆ, ಎಷ್ಟಿತ್ತು? 547, 547. ಮುಂಚೆ ಎಲ್ಲ 200, 200 ಒಳಗೆ ಬರ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಮೆಡಿಸಿನ್ ಅನ್ನು ಕಮ್ಮಿ ಮಾಡಿ ಈ ಒಂದು ಕಲರ್ ಥೆರಪಿನೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರು ಬುಕ್ಸ್ ಎಲ್ಲ ಪರ್ಚೇಸ್ ಮಾಡಿದ್ರಂತ ಅವರಿಂದ ಈ ಕಲರ್ ಥೆರಪಿನ ಸ್ಟಾರ್ಟ್ ಮಾಡ್ಕೊಂಡು 547 ಅನ್ಕಂಟ್ರೋಲ್ಡ್ diabetes ಆಗಿತ್ತು. ಮುಂಚೆ ಒಂದು ಗಾದೆ ಮಾತಿತ್ತು, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅಂದ್ರೆ ಕೈ ತುಂಬಾ ಕೆಲಸ ಮಾಡಿ ಅಂತ ಇದ್ರು. ಅಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಕೈ ತುಂಬಾ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ರು. ಈಗ ಏನ್ ಹೇಳಿದಾರೆ ಇವರು, ಕೈ ತುಂಬಾ ಬಣ್ಣ ಹಚ್ಕೊಳ್ಳಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಈ ರೀತಿ ಒಂದು ಮಾಹಿತಿ, ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ನೀವು ಬಣ್ಣ ಹಚ್ಕೊಂಡ್ರೆ ನಿಮ್ಗೆ ಆರೋಗ್ಯ ಬರಲ್ಲ, ಕೈ ತುಂಬಾ ಕೆಲಸ ಮಾಡ್ಬೇಕು, ಮೈ ಬಗ್ಸಿ ಕೆಲಸ ಮಾಡಿ, ಕೈ ತುಂಬಾ ಕೆಲಸ ಮಾಡಿ ಅಂತಕ್ಕಂಥದ್ದು. ಇದೊಂದು ಬಣ್ಣ ಹಚ್ಚಿ ಏನು ಕಲರ್ ಥೆರಪಿ ಅಂತ ಮಾಡ್ತಿದಾರಲ್ಲ, ಇದೊಂದು ಪಕ್ಕ ಇದೊಂದು ಬಿಸ್ನೆಸ್. ನಿಮ್ಗೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೊಂದಿಷ್ಟು ದುಡ್ಡು ತಗೊಂತಾರೆ, ನಿಮ್ಗೆ ಬುಕ್ಸ್ ಅನ್ನು ಕೊಡ್ತೀವಿ ಅಂತ ಹೇಳಿ ಫ್ರೀ ಆಗಿ ಕೊಡ್ತೀವಿ, ಕಮ್ಮಿ ರೇಟಿಗೆ ಕೊಡ್ತೀವಿ ಅಂತ ಬುಕ್ಸ್ ಅನ್ನು ಕೂಡ ಅವರೇ ಹಾಗೆ ಮಾಡಿರ್ತಕ್ಕ ಸೃಷ್ಟಿಸಿರ್ತಕ್ಕಂಥ ಒಂದಿಷ್ಟು ಕೆಲವೊಂದು ಬುಕ್ಸ್ ಅನ್ನ ನಿಮಗೆ ಕೊಡತಕ್ಕಂಥ ಒಂದು ಬಿಸ್ನೆಸ್ ಮಾಡ್ತಾರೆ. ಕೆಲವೊಂದು ವಿಡಿಯೋಸ್ ಕೂಡ ಸಿಗ್ತವೆ, ನೀವು ನೋಡ್ಬಿಟ್ರೆ ಇಲ್ಲ ನಾನು ಇದು ಹಚ್ಕೊಂಡ ಮೇಲೆ ನನ್ನ ಶುಗರ್ ಲೆವೆಲ್ ಕಮ್ಮಿ ಆಯ್ತು, ನನ್ನ thyroyd ಕಮ್ಮಿ ಆಯ್ತು ಅಂತ ಹೇಳ್ತಕ್ಕಂಥ ಎಷ್ಟೊಂದು ವಿಡಿಯೋಸ್ಗಳು, ಜನ ಹೇಳ್ತಕ್ಕಂಥ ಎಷ್ಟು ವಿಡಿಯೋಸ್ಗಳು ಫೇಕ್ ವಿಡಿಯೋಸು. ನಿಮ್ಗೇನೋ ಫ್ರೀ ಆಗಿ ಕೊಡ್ತೀವಿ, ನಿಮಗೆ ಬುಕ್ಸ್ ಅನ್ನ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನರಿಂದ ಒಂದು ಫೇಕ್ ವಿಡಿಯೋಸ್ ಅನ್ನ ಮಾಡಿಸ್ಕೊಂಡು ಕೂಡ ಮಾಧ್ಯಮದಲ್ಲಿ ಹಾಕ್ತಾ ಇರ್ತಾರೆ. ಎಷ್ಟೊಂದು, ಯಾಕಂದ್ರೆ ನನ್ನ ಹತ್ರನೇ ಉದಾಹರಣೆಗಳಿದಾವೆ, ಎಷ್ಟೊಂದು ಪೇಷಂಟ್ಗಳು ಈ ರೀತಿ ಕಲರ್ ಥೆರಪಿ ಅಂತ ಮಾಡಿಸ್ಕೊಂಡು ಅನ್ಕಂಟ್ರೋಲ್ಡ್ ಆಗಿ ಪ್ರತಿಯೊಂದು ಕಾಯಿಲೆಯನ್ನು ಅತಿ ಹೆಚ್ಚಾಗಿ ಮತ್ತೆ ನಮ್ಮಲ್ಲಿ ವಾಪಸ್ ಬಂದ್ಬಿಟ್ಟು ಸರ್ ಹಿಂಗಾಯ್ತು, ಮೆಡಿಸಿನ್ ಚೇಂಜ್ ಮಾಡಿ ಹಾಗೆ ಹೇಗೆ ಅಂತ ಬಂದಿರತಕ್ಕಂಥ ಸಾವಿರಾರು ಪೇಷಂಟ್ ಕೂಡ ನಮ್ಮ ಹತ್ರ ಇದ್ದಾವೆ. ಒಂದು ದುರದೃಷ್ಟ ಏನಂತಂದ್ರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ದುರದೃಷ್ಟ ಏನಂತಂದ್ರೆ, ಇದಕ್ಕೆ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಒಂದು ಲಾ ಇಲ್ಲ, ಕಾನೂನು ಬರ್ಬೇಕು ಇದಕ್ಕೆ. ನೋಡಿ, ವಿಜ್ಞಾನ ಅಂತಕ್ಕಂಥದ್ದನ್ನ, ವೈದ್ಯಕೀಯ ಅಂತಕ್ಕಂಥದ್ದನ್ನ ಎಷ್ಟೇ ದುರುಪಯೋಗ ಎಲ್ಲಾರು, ಇವರು ಅಂತ ಅಲ್ಲ, ಎಲ್ಲಾ ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರು, ಇಂಜಿನಿಯರ್ಸು, ಅವರು ಇವ್ರು ಎಲ್ಲರೂ ಏನೇನು ಹೊಸದಾಗಿ ಡಯಟಿಷಿಯನ್ಸ್ ಎಲ್ಲ ಅವರೆಲ್ಲ ಸೃಷ್ಟಿಯಾಗ್ಬಿಟ್ಟು ಸೊ ಒಂದು ವಿಜ್ಞಾನನ, ಒಂದು ವೈದ್ಯಕೀಯ ಲೋಕವನ್ನ ತಪ್ಪು ಮಾಹಿತಿ ನೀಡ್ತಕ್ಕಂಥದ್ದು, ಅದರಿಂದ ದುಡಿಮೆ ಮಾಡ್ತಕ್ಕಂಥದ್ದು, ಇದರಿಂದ ಬಿಸ್ನೆಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತದಲ್ಲ, ಇದ್ರ ಮೇಲೆ ಒಂದು ಸರಿಯಾದ ಕಾನೂನು ಬರಬೇಕು. ಅದನ್ನು ವೈಜ್ಞಾನಿಕವಾಗಿ ಪ್ರೂವ್ ಮಾಡಿ ಆಮೇಲೆ ನಂತರ ಅದನ್ನ ಜನರಿಗೆ ಕೊಡಿ ಅಂತಕ್ಕಂಥ ಒಂದು ಕಟ್ಟುನಿಟ್ಟಾದ ಒಂದು ಕಾನೂನು ಬರಬೇಕು. ಸರಿ, ಈ ಒಂದು ಕಲರ್ ಅಂತಕ್ಕಂಥದ್ದು ಯೂಸ್ ಆಗಲ್ವಾ? ನೀವು ಕೈಗೆ ಹಚ್ಕೊಳ್ತಕ್ಕಂಥ ಬಣ್ಣ ಯಾವುದೇ ರೀತಿ ಯೂಸ್ ಆಗಲ್ಲ. ಬಟ್ ಆದರೆ ನಮ್ಮ ಲೈಫಲ್ಲಿ ಇರ್ತಕ್ಕಂಥ ಒಂದು ಕಲರ್, ನಾವು ಪ್ರತಿದಿನ ನೋಡ್ತಕ್ಕಂಥ ಒಂದು ಕಲರ್, ಅದು ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ನೋಡಿ, ಲೈಫು ಕಲರ್ಫುಲ್ ಆಗಿರ್ಬೇಕು ಅಂತೀವಿ ಅಂದ್ರೆ ನಾವು ಪ್ರತಿದಿನ ಕಲರ್ಫುಲ್ ಆಗಿರ್ತಕ್ಕಂಥದ್ದನ್ನು ನೋಡ್ಬೇಕು. ಸೊ ಮುಂಚೆ ಎಲ್ಲ ಹೇಗಿರ್ತಾ ಇತ್ತು, ಮನೆಯಲ್ಲಿ, ಮನೆ ಮುಂಭಾಗದಲ್ಲಿ ಗಿಡಗಳನ್ನ ನೆಡ್ತಾ ಇದ್ರು. ಯಾವ ರೀತಿ ಹೂವಿನ ಗಿಡಗಳನ್ನ, ಅನೇಕ ಎಲ್ಲಾ ರೀತಿಯ ಹೂವಿನ ಗಿಡಗಳನ್ನ ನೆಡ್ತಾ ಇದ್ರು. ಅಂದ್ರೆ ಎಲ್ಲಾ ರೀತಿಯ ಕಲರ್ಗಳನ್ನ ನೋಡ್ತಾ ಇದ್ರು ಅವರು. ಸೊ ನೋಡಿ, ಕಲರ್ ಡೆಫಿನೆಟ್ ಆಗಿ ಇಂಪ್ಯಾಕ್ಟ್ ಇದೆ, ನಮ್ಮ ಮೈಂಡ್ ಮೇಲೆ ಇಂಪ್ಯಾಕ್ಟ್ ಇದೆ. ಹಾಗಾಗಿ ಹೂವಿನ ಗಿಡಗಳನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಹಾಗೂ ಮನೆಯಲ್ಲೂ ಕೂಡ ಕಲರ್ಫುಲ್ ಆಗಿರ್ತಕ್ಕಂಥ ವಸ್ತುಗಳನ್ನ ಇಡ್ತಾ ಇದ್ರು. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ಅದು ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಆದ್ರೆ ಆದಷ್ಟು ಮನೆ ಒಳಗಿರ್ತಕ್ಕಂಥ ಒಂದು ಗ್ರೀನ್ ಆಗಿರ್ತಕ್ಕಂಥ ಒಂದಿಷ್ಟು ಗಿಡಗಳನ್ನ ತಂದಿಡಿ, ಹೂವಿನ ಗಿಡಗಳನ್ನ ತಂದಿಡಿ. ಹಾಗೂ ಮನೆಯಲ್ಲಿ ಕೆಲವೊಂದು ಅಷ್ಟು ಆರ್ಟಿಕಲ್ಸ್ ಅನ್ನು ಚಿಕ್ಕ ಪುಟ್ಟ ಮನೆಯನ್ನೇ ಪೇಂಟ್ ಮಾಡಿಸ್ಬಿಡೋದಲ್ಲ, ಮನೆಯನ್ನೇ ಕಲರ್ ಕಲರ್ ಆಗಿ ಪೇಂಟ್ ಮಾಡ್ಸೋಕೋಬಿಡಿ, ಅದು ಯೂಸ್ ಆಗೋದಿಲ್ಲ. ಅದ್ರ ಬದಲಾಗಿ ಚಿಕ್ಕ ಚಿಕ್ಕ ವಸ್ತುಗಳು, ಕಲರ್ಫುಲ್ ಆಗಿರ್ತಕ್ಕಂಥ, ಡಾರ್ಕ್ ಕಲರ್ ಇರ್ತಕ್ಕಂಥ ಒಂದಿಷ್ಟು ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡ್ರು ಕೂಡ ಅದು ಕೂಡ ನಮ್ಮ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿ ಮಾನಸಿಕ ಆರೋಗ್ಯ ಕಾಪಾಡುತ್ತೆ. ಯಾವಾಗ ನಮ್ಮ ಮಾನಸಿಕ ಆರೋಗ್ಯ ಸರಿಯಾಗುತ್ತೋ ನಮ್ಮ ದೈಹಿಕ ಆರೋಗ್ಯ ಕೂಡ ಸರಿಯಾಗುತ್ತೆ. ಹಾಗೆ ಯಾರೋ ಏನು ಹೇಳ್ಬಿಟ್ರು ಅಂದ ತಕ್ಷಣ ಅದನ್ನೇ ಫಾಲೋ ಮಾಡೋದು ಇದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ವಿಚಾರ ಮಾಡಿ. ನಿಮಗೂ ಕೂಡ ಮೆದುಳಿದೆ, ನಿಮಗೂ ಕೂಡ ಜ್ಞಾನ ಇದೆ, ಅದನ್ನ ವಿಚಾರ ಮಾಡಬೇಕು. ವಿಚಾರ ಮಾಡೋದ್ರ ಜೊತೆಗೆ ಪ್ರಶ್ನೆ ಮಾಡಬೇಕು, ಹೇಗೆ ಇದು, ಹೇಗೆ ನಮ್ಮ ಲಿವರಿಗೆ ಕನೆಕ್ಟ್ ಆಗುತ್ತೆ, ಈ ಪಾಯಿಂಟ್ ಲಿವರ್ಗೆ ಯಾಕೆ ಕನೆಕ್ಟ್ ಆಗುತ್ತೆ, ಎಲ್ಲಿ ತೋರಿಸಿ, ಅನಾಟಮಿನಲ್ಲಿ ತೋರಿಸಿ, ಯಾವುದೋ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಮನೋಭಾವನೆಯನ್ನ ಬೆಳೆಸ್ಕೋಬೇಕು. ಅಕಸ್ಮಾತ್ ನೀವು ಈಗ ಆಗ್ಲಿಲ್ಲ, ನೀವು ವಿಚಾರ ಮಾಡ್ಲಿಲ್ಲ, ಪ್ರಶ್ನಿಸ್ಲಿಲ್ಲ ಅಂತಂದ್ರೆ ಪ್ರತಿಯೊಬ್ರು ಕೂಡ ನಿಮಗೆ ಕಲರ್ ಹಾಕ್ತಾರೆ. ಯಾವ ರೀತಿ ಕಲರ್ ಹಾಕ್ತಾರೆ? ನಿಮ್ಮ ಹಣೆ ಮೇಲೆ ಕಲರ್ ಹಾಕ್ತಾರೆ, ಮೂರು ನಾಮ ಹಾಕ್ತಾರೆ, ಎರಡು ಬಿಳೆದು ಆ ಕಡೆ ಈ ಕಡೆ ಎರಡು ಬಿಳೆದು ಮಧ್ಯೆ ಕೆಂಪುದ ನಾಮ ಹಾಕ್ತಾರೆ. ಆಗ ಆ ಕಲರ್ ಥೆರಪಿ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ, ನಿಮಗೆ ಹೆಲ್ಪ್ ಆಗೋದಿಲ್ಲ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.